ಸಿಎಂ ಆಗಿ ಮುಂದುವರಿತಾರೆ ಅಂತ.
ಮುಗಿದೋಯ್ತು. ಸಿದ್ದರಾಮಯ್ಯ ಮಗ ಹೇಳ್ತಾನಂದ್ರೆ ಅಧಿಕೃತ. ಅಂದ್ರೆ ಯುದ್ಧ ಮುಂದುವರೆದಿದೆ, ಮುಂದುವರೆದ ಭಾಗ ಇದೆ ಅಂತ ಹೇಳಿ ಒಪ್ಕೊಂಡಂಗೆ ಆಯ್ತು.
ಅಧಿವೇಶನದಲ್ಲಿ ಶುರುವಾಗುತ್ತೆ ಅಂತ ಸರ್.
ಏನು ನೋಡ್ಬೇಕು, ಅಧಿವೇಶನದಾಗ ಏನು ಇಡ್ಲಿ ತಿಂತಾರೋ, ದೋಸೆ ತಿಂತಾರೋ, ಏನು ಒಬ್ರು ಕಪಾಳಿಗೆ ಒಬ್ರು ಹೊಡಿತಾರೋ, ಯಾರು ನೋಡ್ಯಾರ. ಈಗ ಅಧಿವೇಶನ ನಾಳೆ ಚಾಲಲ್ಲ, ಇವತ್ತತ್ರ ಅಧಿವೇಶನ ಇರೋದಿಲ್ಲ.
ರೈತರ ಪರವಾಗಿ ಆಗಲಿ ಅಥವಾ ಯಾವ ಜನಪ್ರತಿನಿಧಿಗಳು ಯಾರ ಪರವಾಗಿ ಆಗಲಿ ಅಥವಾ ಜನರಿಗಾಗಿ ಯಾವುದೇ ರೀತಿ ಮೀಟಿಂಗ್ ಮಾಡ್ತಾ ಇಲ್ಲ. ಬರೀ ಸಿಎಂ ಗದ್ದುಗೆಗೋಸ್ಕರ ದಿನನಿತ್ಯ ಒಬ್ಬರ ಮನೇಲಿ ಒಬ್ರು ಟಿಫನ್ನು, ಒಬ್ಬರ ಮನೇಲಿ ಒಬ್ರು ಊಟ.
ಅದೇ ರೀ, ಸಕ್ಕರೆ ಕಾರ್ಖಾನೆ ಹೋದವ್ರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ. ಅವ್ರ ಸಮಸ್ಯೆ ಹೇಳಕ್ಕೆ ಅವ್ರ ಟೈಮ್ ಇಲ್ಲ. ಯಾವುದು ಡೆವಲಪ್ಮೆಂಟ್ದು ಮೀಟಿಂಗೇ ಇಲ್ಲ. ಬರೇ ಮುಂಜಾನೆ ಹೇಳೋಣ, ಆ ಎಂ ಎಲ್ ಎನ್ ಕರಿ, ನನ್ನ ಜೊತೆಗಿರೋಪ್ಪ, ಈ ಎಂ ಎಲ್ ಎನ್ ಕರಿ, ನಿನಗೆ 50 ಕೋಟಿ ಕೊಡ್ತೀನಿ, 100 ಕೋಟಿ ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ಆಡಳಿತ ಅನ್ನೋದೇ ಕುಸಿದೋಗೈತೆ. ಅಧಿಕಾರಿಗಳು ಅದಕ್ಕೋ ಏನಾಗೈತಿ, ಭ್ರಷ್ಟ ಸರ್ಕಾರ ಇರೋದ್ರಿಂದ ಆಫೀಸರ್ ಅಂಜಲಾಗ್ಯಾರ. ರೊಕ್ಕ ಕೊಟ್ಟೆ ಬಂದಿರ್ತಾರೆ. ರೊಕ್ಕ ಕೊಟ್ಟು ಬಂದ ಆಫೀಸರ್ಗೆ ನೀವು ಹೋಗಿ ಕೆಲಸ ಮಾಡಂದ್ರೆ, ಯಾಕ್ರಿ ನಾವು ನಿಮ್ಗೆ 50 ಲಕ್ಷ ರೂಪಾಯಿ ಕೊಟ್ಟು ಬಂದೀವಿ, ನಾ ಹಂಗೆ ಟೆಂಡರ್ ನಡೆದಂಗೆ ನಡೆದಾರ ಅಧಿಕಾರಿಗಳದು. 5 ಕೋಟಿ, 10 ಕೋಟಿ ವರ್ಗಾವಣೆ ಅನ್ನೋಂಥದ್ದು ಎಷ್ಟೇ ಆಗೈತಿ.
ವರ್ಗಾವಣೆದ
ಮೊನ್ನೆ ಒಬ್ಬರು ಅಧಿಕಾರಿ ಹೇಳಿದ್ರು ನನಗೆ, ಮೊದಲ 2 ಕೋಟಿ ಹೇಳಿದ್ರತ್ತ.
ಯಾವ ಯಾವ ಹುದ್ದೆಗೆ ಸರ್?
ಯಾವುದೋ ಹುದ್ದೆ ಹೇಳೋದಿಲ್ಲ. ಮತ್ತೊಬ್ರು ಬಂದ್ರತ್ತ, 3 ಕೋಟಿ ಕೊಡ್ತೇನೆ ಅಂದ್ರತ್ತ. ಏ ಅವ್ನು 3 ಕೋಟಿ ಕೊಡ್ತೇನೆ, ಅದು ಎಲ್ಲಿಗೆ ಬಂದಿತ್ತ? 5 ಕೋಟಿ ಬಂದಿತ್ತ. ಈ ವ್ಯವಹಾರ ಇವತ್ತು ನಡೆದತಿ.
ಈಗ ಡಿ ಕೆ ಶಿವಕುಮಾರ್ 70 ಶಾಸಕರಿಗೆ 55 ಕೋಟಿ ಕೊಟ್ಟಾರ ಸುದ್ದಿ.
ಏನು ಗೊತ್ತಿಲ್ಲಪ್ಪ, ನಾನು ಎಣಿಸ್ಲಕ್ಕೆ ಹೋಗಿಲ್ಲ, ನೋಡಿಲ್ಲ.
ಸರ್, ಈಗ.